ಪ್ರಧಾನಮಂತ್ರಿಯಾಗಿ ಇವತ್ತು ತಮ್ಮ ಸೇವೆಯನ್ನು ಮಾಡೋದಕ್ಕೆ ಇವತ್ತು ಒಂದು ಅವಕಾಶ ಸಿಕ್ಕಿದೆ ಅಂತಂದರೆ ಅವ್ರ ತಾಯಿ ತಂದೆಗಳು ಮಾಡಿರ್ತಕ್ಕಂಥ ಪೂರ್ವ ಪುಣ್ಯ.
ಅವರ ಒಂದು 77ನೇ ಜನ್ಮದಿನಾಚರಣೆ ಸಮಾರಂಭದ ವತಿಯಿಂದ ಇವತ್ತು
ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ನಾಯಕರು.
ಆಹಾರ ಮತ್ತು ಸರಬರಾಜು ಸಚಿವರಾಗಿರುವಂತಹ ನಮ್ಮ KH ಮುನಿಯಪ್ಪಾಜಿ ಅವರಿಗೆ
ಸೇವೆ ಮಾಡ್ಕೊಡಕ್ಕೆ ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕಂತ.
ಇಡೀ ಕರ್ನಾಟಕಕ್ಕೆಲ್ಲ, ಭಾರತ ದೇಶಕ್ಕೂ ಕೂಡ ಸಿಹಿಯ ಹಬ್ಬದ ದಿನ.
ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಶಿಡ್ಲಘಟ್ಟ ತಾಲೂಕಿನವರೇ ಅವರು ಸಹ ಜನ್ಮಸ್ಥಳವಾದ್ದರಿಂದ ಅದೇ
KH ಮುನಿಯಪ್ಪ ಅವರು ಕರ್ನಾಟಕದ ಹಿರಿಯ ರಾಜಕಾರಣಿಗಳಲ್ಲಿ ಒಬ್ಬರು. 1948ರ ಮಾರ್ಚ್ 7ರಂದು ಕೋಲಾರ ಜಿಲ್ಲೆಯ ಕಮ್ಮದಳ್ಳಿಯಲ್ಲಿ ಜನಿಸಿದ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರಾಗಿದ್ದಾರೆ. ತಮ್ಮ ರಾಜಕೀಯ ಜೀವನವನ್ನು 1960ರಲ್ಲಿ ಆರಂಭಿಸಿದ ಮುನಿಯಪ್ಪ 1991ರಿಂದ 2019ರವರೆಗೆ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಸತತ 7 ಬಾರಿ ಸಂಸದರಾಗಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ರಾಜ್ಯ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಮುನಿಯಪ್ಪ ಅವರು ಕರ್ನಾಟಕ ಸರ್ಕಾರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಂದು ಅವರ 77ನೇ ಹುಟ್ಟುಹಬ್ಬದ ಅಂಗವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ KH ಮುನಿಯಪ್ಪ ಅಭಿಮಾನಿಗಳಿಂದ ಹುಟ್ಟುಹಬ್ಬವನ್ನು ಸಾಮಾಜಿಕ ಸೇವಾ ಕಾರ್ಯಕ್ರಮಗಳೊಂದಿಗೆ ಆಚರಣೆ ಮಾಡಿದರು. ಕೋಲಾರ ಹಿರಿಯ ರಾಜಕಾರಣಿ ಹಾಗೂ ಜನಪರ ನಾಯಕ ಶ್ರೀ KH ಮುನಿಯಪ್ಪ ಅವರ ಹುಟ್ಟುಹಬ್ಬವನ್ನು ರಾಜುಗೌಡ ಅಭಿಮಾನ ಬಳಗ ಮತ್ತು ಕಾಂಗ್ರೆಸ್ ಮುಖಂಡರು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಾಮಾಜಿಕ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಅಂಧ ಮಕ್ಕಳ ಜೊತೆ ಕೇಕ್ ಕತ್ತರಿಸಿ ಬೆಳಗಿನ ಉಪಹಾರ ಸಿಹಿ ವಿತರಿಸಲಾಯಿತು. ಮಕ್ಕಳ ಮುಖದಲ್ಲಿ ಸಂತಸ ಮೂಡಿಸಿ ಜನ್ಮದಿನವನ್ನು ಸಾರ್ಥಕಗೊಳಿಸಲಾಯಿತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ನಂತರ ನೂರಾರು ಕಾಂಗ್ರೆಸ್ ಮುಖಂಡರು ಮತ್ತು ಅಭಿಮಾನಿಗಳು ಸರ್ಕಾರಿ ಆಸ್ಪತ್ರೆ ಒಳರೋಗಿಗಳಿಗೆ ಹಣ್ಣು ಹಂಪಲು, ಹಾಲು ವಿತರಿಸಿದರು. ಈ ಕಾರ್ಯವು ಸಾರ್ವಜನಿಕರಿಂದ ಮೆಚ್ಚುಗೆ ಗಳಿಸಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಗುಡಿಹಳ್ಳಿ ಬಂಗಾರಪ್ಪ, ಹುಟ್ಟುಹಬ್ಬದ ಅಂಗವಾಗಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಭಾಗವಾಗಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಲಾಗಿದೆ ಎಂದರು.
ಬಂಧುಗಳೇ, ನಾನಿವತ್ತು ಇಡೀ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ನಮ್ಮ ನೆಚ್ಚಿನ ನಾಯಕರ ವಿಚಾರ ನಾನು ಎರಡೇ ಎರಡು ಮಾತುಗಳಲ್ಲಿ ಅವರ ಒಂದು ವಿಚಾರಧಾರೆಯನ್ನು ತಮ್ಮ ಮುಂದೆ ನಾನು ಇಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಮಾಧ್ಯಮದ ಮಿತ್ರರಿಗೆ ನನ್ನ ಒಂದು ಕಳಕಳಿಯಿಂದ ಮನವಿ. ಈ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯ ಹುಡ್ತೀವಿ, ಸಾಯ್ತೀವಿ. ಯಾವ ಮನುಷ್ಯ ಹುಟ್ಟಿ ಏನು ಸಮಾಜಕ್ಕೊಂದು ಕೊಡುಗೆ ಕೊಡ್ತಾರೆ, ಆ ಕೊಡುಗೆ ಕೊಟ್ಟಂಥವ್ರನ್ನ ನಾವು ಸ್ಮರಣೆ ಮಾಡ್ಕೊಳ್ತಕ್ಕಂಥದ್ದು, ಅವರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಕ್ಕಂಥದ್ದು ಇತ್ಯಾದಿಗಳನ್ನು ಒಳಗೊಂಡು ಅದೇ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರು 1990.
ಒಂದರಲ್ಲಿ. ಅದಕ್ಕೂ ಮುಂಚೆ ಉತ್ತಮ ಪದವೀಧರರಾಗಿ, ಕಾನೂನು ಪದವೀಧರರಾಗಿ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡಿ ಇಡೀ ಕೋಲಾರ ಕ್ಷೇತ್ರದಲ್ಲಿ 91ರಿಂದ ಸತತ
ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯಗಳ ಮಹಾಪೂರ ಹರಿದು ಬಂದಿತು. ಕೆಪಿಸಿಸಿ ಎಸ್ಸಿ ರಾಜ್ಯ ಸಂಚಾಲಕರು ಗುಡಿಹಳ್ಳಿ ನಾರಾಯಣಸ್ವಾಮಿ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರಿದರು.
ಉತ್ತಮ ಅಭಿವೃದ್ಧಿಯನ್ನು ಅವಿಭಾಜ್ಯ ಜಿಲ್ಲೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅವರದೇ ಆದಂಥ ವಿಶೇಷ ಕೊಡುಗೆಯನ್ನು ನೀಡಿ ರಾಜ್ಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಅವರದೇ ಆದಂಥ ಛಾಪು ಮೂಡಿಸಿರ್ತಕ್ಕಂಥ ಮಾನ್ಯ ಶ್ರೀ KH ಮುನಿಯಪ್ಪ, ನಮ್ಮ ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರು, ಅವರ ಒಂದು 77ನೇ ಜನ್ಮದಿನಾಚರಣೆ ಸಮಾರಂಭದ ವತಿಯಿಂದ ಇವತ್ತು ನಾವು ಎಲ್ಲ ಕಡೆ ಅಂಧ ಮಕ್ಕಳ ಆಶಾಕಿರಣದಲ್ಲಿ ತಿಂಡಿ ಉಪಹಾರ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ, ಎರಡನೇದಾಗಿ ರೋಗಿಗಳಿಗೆ ಹಾಲು ಮತ್ತು ಬೆಡ್ಡು, ಹಣ್ಣು ಹಂಪಲವನ್ನು ಹಂಚುವ ಮೂಲಕ ಅವರಿಗೆ ಶುಭ ಕೋರ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನಲ್ಲಿ ನಾವೆಲ್ಲ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಾವೆಲ್ಲ ಸ್ನೇಹಿತರು ಮುಖಂಡರು ಎಲ್ಲ ಮಾತಾಡಿಕೊಂಡು ಇವತ್ತು ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಬಂದಿದ್ದೇವೆ. ನಮ್ಮ ರಾಜಗೌಡರು ಸಹ ನಮಗೆ ಎಲ್ಲನೂ ಕೂಡ ಒತ್ತು ಕೊಡಲಿಕ್ಕೆ ಅವರು ಕೂಡ ನಮ್ಮ ಜೊತೆಯಲ್ಲಿರ್ತಾರೆ. ಅವ್ರಿಗೂ ಕೂಡ ನಾವು ಶುಭವನ್ನು ಕೋರ್ತೀವಿ. ಮತ್ತು ನಮ್ಮ ರಾಜ್ಯಾದ್ಯಂತ ಕೂಡ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಕೂಡ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬ ಮತ್ತು ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಶುಭ ಸಂದರ್ಭದಲ್ಲಿ ನಾನು ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾಜಿ ರಾಜ್ಯ ಸಾಮಾಜಿಕ ಜಾಲತಾಣ ಇನ್ಚಾರ್ಜ್ ಸುನೀಲ್ ಗೌಡ ಮಾತನಾಡಿ, KH ಮುನಿಯಪ್ಪ ಅವರ ಜನಪರ ಸೇವೆಗಳನ್ನು ಸ್ಮರಿಸಿದರು.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಸುನಿಲ್ ಗೌಡ ಅಂತ. ಇವತ್ತಿನ ದಿವಸ ನಮ್ಮೆಲ್ಲರ ಗುರುಗಳು, ನಮ್ಮೆಲ್ಲ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ KH ಮುನಿಯಪ್ಪಾಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ, 77ನೇ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ನಾವೆಲ್ಲ ಸೇರಿರ್ತೀವಿ. ಈ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ರೋಗಿಗಳಿಗೆ ನಾವು ಹಣ್ಣು, ಹಾಲು ಹಾಗೂ ಕೆಲವೊಂದು ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿರ್ತೀವಿ. ನನಗೆ ವೈಯಕ್ತಿಕವಾಗಿ ರಾಜಕೀಯವನ್ನು ಹೊರತುಪಡಿಸಿ KH ಮುನಿಯಪ್ಪಣ್ಣವರು ನನಗೆ ಗುರುಗಳಾಗಿ ನಾನು ಸ್ವೀಕರಿಸಿದ್ದೀನಿ. ಅವರು ನನ್ನ ಮಾರ್ಗದರ್ಶಕರಾಗಿ ಸ್ವೀಕರಿಸಿದ್ದೀನಿ. ಕಾರಣ ಇಷ್ಟೇ, 91ರಿಂದ ಇಲ್ಲಿವರೆಗೂ ಅವರೇನು ಸಂಸದರಾಗಿ, ಶಾಸಕರಾಗಿ, ಸಚಿವರಾಗಿ ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಮೊದಲನೇದಾಗಿ ಅವರು ಎಲ್ಲ ಈ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಹೂಳು ಎತ್ತುವ ಕಾರ್ಯಕ್ರಮ ಕೈಗೊಂಡ್ರು. ಕೆರೆಗಳಲ್ಲಿ ಹೂಳೆತ್ತಿದ್ರು. ಇವತ್ತಿನ ದಿವಸ ಸಾಕಷ್ಟು ಕೆರೆಗಳಲ್ಲಿ ನೀರು ತುಂಬಿದೆ ಅಂದ್ರೆ ರೀವರ್ಕ್ ಆಗಿಲ್ಲ. ಸೊ ಸಾಕಷ್ಟು ರೀವರ್ಕ್ನ ಉಳಿಸಿದ್ದಾರೆ. ಅವತ್ತಿನ ದಿವಸನೇ ಅವ್ರು ಹೂಳೆತ್ತಿಸಿ ಎಲ್ಲ ಕೆಲಸಗಳನ್ನು ಮಾಡಿಸಿದ್ರು. ಕನೆಕ್ಟಿವಿಟಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು ಈಗ ಕನೆಕ್ಟಿವಿಟಿ ಚಿಕ್ಕಬಳ್ಳಾಪುರ ಏನಿದೆ, ಪೋರ್ಟ್ ಟು ಪೋರ್ಟ್ ಕನೆಕ್ಷನ್ ಅಂತ ಹೇಳಿ ಅವತ್ತಿನ ದಿವಸನೇ ಅವರು ಹೆದ್ದಾರಿ ಸಚಿವರಾಗಿದ್ದಾಗ ಅವ್ರು ಮಾಡ್ತಾರೆ. ಈ ಮಂಗಳೂರಿನಿಂದ ಚೆನ್ನೈಗೆ ಏನು ಈಗಾಗಲೇ ಹೆದ್ದಾರಿ ಇದೆ, ಅದಕ್ಕೆ ಒಂದು ಪರ್ಯಾಯವಾಗಿ ಪೋರ್ಟ್ ಟು ಪೋರ್ಟ್ ಕನೆಕ್ಷನ್ ಮಾಡಬೇಕು ಅಂತ ರೂಪಿಸಿದಂಥ ಯೋಜನೆನೇ ಈ ಒಂದು ಲೈನ್. ಈ ಲೈನ್ ಈಗ 4 ಲೈನ್ ಆಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಮೂಲ ಪುರುಷರು ಯಾರು ಅಂದ್ರೆ ಅದು ಸನ್ಮಾನ್ಯ KH ಮುನಿಯಪ್ಪಣ್ಣವರು. ಇವರು ನಮ್ಮ ಈ ಅವಳಿ ಜಿಲ್ಲೆಗಳಲ್ಲಿ ವೇಮಗಲ್ ಮತ್ತು ನರಸಾಪುರ ಏರಿಯಾಗಳಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಅಂತ ತಗೊಂಡ್ ಬರ್ತಾರೆ. ಇಂಡಸ್ಟ್ರಿಯಲ್ ಏರಿಯಾ ಬಂದಿದ್ರಿಂದ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಉದ್ಯೋಗ ಅವಕಾಶ ಇಲ್ಲಿ ಸೃಷ್ಟಿಯಾಗಿದೆ. ಅಲ್ಲಿನ ಜಮೀನುಗಳಿಗೆ ಅದರದೇ ಆದಂಥ ಮಾರುಕಟ್ಟೆ ಬೆಲೆ ಹೆಚ್ಚಾಗಿ ಬಂದಿದೆ.
ಇವತ್ತಿನ ದಿವಸ ಯುವಕರಿಗೆ ಎಲ್ಲೋ ಹೋಗ್ಬೇಕು, ಕೆಲಸ ಕುಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಚಿಂತೆ ಇಲ್ಲ, ಅಲ್ಲೇ ಕೆಲಸಕ್ಕೆ ಹೋಗುವಂಥ ಅವಕಾಶಗಳಾಗಿದ್ದಾವೆ. ಆಹಾರ ಸಚಿವರಾಗಿ ಅವರು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಓಡಾಡಿ ಅಕ್ಕಿ ಬಾರದೇ ಇರೋ ಕಾರಣದಿಂದ 10 ಕೆಜಿ ಅಕ್ಕಿ ಹೇಗಾದ್ರು ನಾನು ಕೊಡಲೇಬೇಕು ಅಂತ ಕೇಳಿ ಓಡಾಡಿದ್ರು, ಅವ್ರು ಪ್ರಯತ್ನ ಪಟ್ಟರು. ಆ ಪ್ರಯತ್ನದ ಫಲನೇ ಈಗ 10 ಕೆಜಿ ಅಕ್ಕಿ ಪ್ರತಿಯೊಬ್ಬರಿಗೂ ಕೊಡುವಂಥದ್ದು ಆಗ್ತಾ ಇದೆ. ಇದಕ್ಕೆ ಮುಂಚೆ 5 ಕೆಜಿ ಅಕ್ಕಿ ಕೊಡ್ತಿದ್ರು, ಅದಕ್ಕೆ ಇನ್ನು 5 ಕೆಜಿಗೆ ನಗದು ರೂಪದಲ್ಲಿ ಕೊಡ್ತಾ ಇದ್ರು. ಈ ರೀತಿ ಅವರು ಒಂದು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ನಾಯಕರು. ಇವ್ರುಗಳಿಗೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ಅವರ ಮಾರ್ಗದರ್ಶನದಲ್ಲಿ ನಾನು ಇರೋದಕ್ಕೆ ನಾನು ಸಂತೋಷ ಪಡ್ತೇನೆ. ಧನ್ಯವಾದಗಳು.
ಮಾಜಿ ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ವಿಶ್ವನಾಥ್ ಅವರ ಆರೋಗ್ಯ ಮತ್ತು ಜನಸೇವೆಗೆ ದೇವರ ಶಕ್ತಿ ತುಂಬಲಿ ಎಂದು ಹಾರೈಸಿದರು.
7ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಆಹಾರ ಮತ್ತು ಸರಬರಾಜು ಸಚಿವರಾಗಿರುವಂತಹ ನಮ್ಮ KH ಮುನಿಯಪ್ಪಾಜಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಯೂತ್ ಕಾಂಗ್ರೆಸ್ ಆಗ್ಬೋದು, NSU ಆಗ್ಬೋದು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಾಗ್ಬೋದು, ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿ ಹಾಗೂ ನಮ್ಮ ರಾಜುಗೌಡರು ಇದಕ್ಕೆ ತುಂಬ ಉತ್ತಮವಾದಂಥ ಭರವಸೆಯನ್ನು ಕೊಟ್ಟು ಬೆಂಬಲ ಕೊಟ್ಟಿದ್ದಾರೆ. ಅವರ ಮುಖಾಂತರ ನಾವು ಇವತ್ತು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸಕ್ಸಸ್ ಮಾಡಲಿಕ್ಕೆ ಆಯಿತು. ಹಾಗಾಗಿ ನಮ್ಮ ರಾಜುಗೌಡರ ಪರವಾಗಿ ಹಾಗೂ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಮತ್ತೊಂದು ಸಾರಿ KH ಮುನಿಯಪ್ಪ ಸಾಹೇಬರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ಆ ದೇವರು ಮುಂದಿನ ದಿನಗಳಲ್ಲಿ ಒಂದು ಮುಖ್ಯಮಂತ್ರಿ ಆಗುವಂತಹ ಒಂದು ಆಶೀರ್ವಾದವನ್ನು ಕೊಡಲಿ ಅಂತೇಳಿ ಈ ಸಮಯದಲ್ಲಿ ನಾನು ಬಯಸ್ತೇನೆ.
ಮಾಜಿ ಎನ್ಎಸ್ಯುಐ ರಾಜ್ಯ ಸಂಚಾಲಕ ಮುನೀಂದ್ರ ಮತ್ತು ಯುವ ಕಾಂಗ್ರೆಸ್ ತಾಲೂಕು ಉಪಾಧ್ಯಕ್ಷ ನರೇಂದ್ರ ಶುಭಾಶಯಗಳನ್ನು ಅರ್ಪಿಸಿದರು.
ಎಲ್ಲ ನಾಗರಿಕ ಬಂಧುಗಳು ಕೂಡ ಇವತ್ತು ಅವ್ರಿಗೆಲ್ಲರಿಗೂ ಕೂಡ ಇಡೀ ಕರ್ನಾಟಕಕ್ಕೆ ಎಲ್ಲ ಭಾರತ ದೇಶಕ್ಕೂ ಕೂಡ ಸಿಹಿಯ ಹಬ್ಬದ ದಿನ. ಕಾರಣ ಏನಂದ್ರೆ KH ಮುನಿಯಪ್ಪ ಅವರ ಜನ್ಮದಿನ ಪ್ರಯುಕ್ತವಾಗಿ ಇವತ್ತು ಎಲ್ಲ ಅಭಿಮಾನಿಗಳು, ರಾಜುಗೌಡರವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ಮತ್ತು KH ಮುನಿಯಪ್ಪನವರ ಅಭಿಮಾನಿಗಳು ಎಲ್ಲರೂ ಸೇರಿ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ, ತದನಂತರ ಈಗ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮುಖ್ಯವಾಗಿ ಶಿಡ್ಲಘಟ್ಟದ ಹಾಸ್ಪಿಟಲ್ನ ಸಾರ್ವಜನಿಕ ಹಾಸ್ಪಿಟಲ್ನ ಬಳಿ ಬಂದು ಇಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲು ಹಾಲು ಬ್ರೆಡ್ ಅನ್ನು ಕೊಡೋದ್ರ ಮೂಲಕ ಅವ್ರಿಗೆ ಸಮಾಜದ ಕಳಕಳಿಯನ್ನ ಮೆರೆದಿದ್ದಾರೆ. ಅವ್ರಿಗೆಲ್ಲ ತುಂಬು ಹೃದಯದಿಂದ ಜೋರಾದ ಚಪ್ಪಾಳೆಯ ಮೂಲಕ ನಾನು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತು ಈಗ ವಿಶೇಷವಾಗಿ KH ಮುನಿಯಪ್ಪನವರಿಗೆ ಆಯುಷ್ ಆರೋಗ್ಯ ಸಕಲ ಸಂಪತ್ತನ್ನು ಕೊಟ್ಟು ಭಗವಂತ ಕಾಪಾಡಲಿ, ಅವರ ಕುಟುಂಬ ರಾಜಕೀಯವಾಗಿ ಸಾಮಾಜಿಕವಾಗಿ ಉತ್ತುಂಗ ಮಟ್ಟಕ್ಕೆ ಹೋಗಲಿ ಮತ್ತು ಈ ಕ್ಷೇತ್ರದಲ್ಲಿ ಇಂತಹ ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ಕೆ ಸಹನಾ ರಾಜೀವ್ ಗೌಡ್ರಾಗ್ಬೋದು, ರಾಜೀವ್ ಗೌಡ್ರಾಗ್ಬೋದು, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಮತ್ತು ಚಿಲಕನೆಲ್ಪು ಹೋಬಳಿಯ ನಮ್ಮ ಅನುಪಲ್ಲಿ ಕೃಷ್ಣಾರೆಡ್ಡಿ ಅಣ್ಣವರಾಗ್ಬೋದು, ಇವರ ನೇತೃತ್ವದಲ್ಲಿ ಎಲ್ಲ ಮುಖಂಡರುಗಳು ಅನೇಕವಾಗಿ ಅನೇಕ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ವಿಶೇಷವಾಗಿ ರಾಜೀವ್ ಗೌಡರು ಸಣ್ಣ 10 ಆಂಬುಲೆನ್ಸ್ಗಳನ್ನು ಕೊಟ್ಟು ರಕ್ಷಣೆ ಮಾಡ್ತಾ ಆರೋಗ್ಯದ ವಿಚಾರವಾಗಿ ಕಾಪಾಡ್ತಾ ಇರ್ಬೋದಾಗ್ಬೋದು, ದೇವಸ್ಥಾನಗಳಿಗೆ, ದತ್ತಿಗಳಿಗೆ, ಮಸೀದಿಗಳಿಗೆ, ಮಂದಿರಗಳಿಗೆ ಅವ್ರದ್ದೇ ಆದಂಥ ಸೇವೆ ಮಾಡ್ತಾ ಇರುವಂಥದ್ದಾಗ್ಬೋದು. IAS KAS ಉಚಿತ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪರೀಕ್ಷೆಗಳನ್ನು ಯಾವ ರೀತಿ ತಯಾರಾಗಬೇಕು ಅನ್ನೋದು ವಿಚಾರವಾಗಿ ಈಗಾಗಲೇ ತರಬೇತಿ ಶಿಬಿರಗಳನ್ನು ಪ್ರಾರಂಭ ಮಾಡಿ ಮಾಡ್ತಕ್ಕಂಥ ಸೇವೆಗಳಾಗ್ಬೋದು. ಇವೆಲ್ಲ ಈ ಬಳುವಳಿ ಹುಟ್ಟುತ್ತಾ ಬೆಳೆಯುತ್ತಾ ಬರ್ತಾ ಇದೆ. ಇಷ್ಟೇ ಅಲ್ಲ, ಕ್ರೀಡೆಗೆ ಹೆಚ್ಚು ಸ್ಫೂರ್ತಿಯನ್ನು ನೀಡ್ತಾ ಇರ್ತಕ್ಕಂಥದ್ದಾಗ್ಬೋದು. ಮತ್ತು ಯಾರೇ ಆದ್ರೂ ಏನಾದರೂ ಸಮಸ್ಯೆಗಳಿದಾವೆ, ಮದುವೆಗಳು, ಮುಂಜಿಗಳು, ಇನ್ನೊಂದು ಮತ್ತೊಂದು ಯಾವುದೇ ಸಮಸ್ಯೆಗಳಿದ್ರು ಕೂಡ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ರಾಜೀವ್ ಗೌಡರ ಸೇವೆ ಅಪಾರವಾಗಿದೆ.
ಶ್ರೀ KH ಮುನಿಯಪ್ಪಾಜಿಯವರು, ಮಾಜಿ ಕೇಂದ್ರ ಸಚಿವರು, ಹಾಲಿ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ KH ಮುನಿಯಪ್ಪಾಜಿಯವರ ಹುಟ್ಟುಹಬ್ಬವನ್ನು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿಬಿಟ್ಟು ಇವತ್ತು ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡೋದು ಹಾಗೂ ವಿಶೇಷವಾಗಿ ತಿರುಪತಿಯ ಲಡ್ಡು ಪ್ರಸಾದವನ್ನು ಇವತ್ತು ಜನರಿಗೆ ನೀಡುವ ಮುಖಾಂತರ ಅವರಿಗೆ ಆರೋಗ್ಯ, ಆಯುಷ್ಯು ಎಲ್ಲ ಚೆನ್ನಾಗಿರ್ಲಿ, ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಬಿಟ್ಟು ಎಲ್ಲರೂ ಕಾರ್ಯಕರ್ತರೆಲ್ಲ ಒತ್ತಾಯದಿಂದ ಅವರಿಗೆ ಶುಭಾಶಯ ಕೋರಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಮೂಲಕ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಸಿ ರಾಜ್ಯ ಸಂಚಾಲಕರು ಗುಡಿಹಳ್ಳಿ ನಾರಾಯಣಸ್ವಾಮಿ, ಮಾಜಿ ಕೆಪಿಸಿಸಿ ಮಾಜಿ ಸದಸ್ಯರು ನಾರಾಯಣಸ್ವಾಮಿ, ಎನ್ಟಿಆರ್ ನರಸಿಂಹ, ಕುಟ್ಟಿ ಮುನಿರಾಜು, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಚಲಪತಿ, ನಗರಸಭೆ ಸದಸ್ಯ ಮುನಿರಾಜು ಹಾಗೂ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Madam.